ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಡಿಸೆಂಬರ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ ಅನ್ನೋದನ್ನ ನೋಡೋಣ. ಅದಕ್ಕೂ ಮೊದಲು ಬಹಳ ಮುಖ್ಯವಾದ ಒಂದು ವಿಚಾರ ಹೇಳ್ತೇನೆ. ಈ ಗೋಚಾರ ಫಲ ಅನ್ನೋದು ಗ್ರಹಗಳ ಒಂದು ಸಂಚಾರ. ಅಂದ್ರೆ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಂಚಾರ ಮಾಡ್ತಾ ಇರ್ತಾರೆ ಎಲ್ಲಾ ಗ್ರಹಗಳು. ಆ ಗ್ರಹಗಳು ಒಂದು ರಾಶಿಯಲ್ಲಿರುವಂತಹ ಕಾಲಾವಧಿಯ ಆಧಾರದ ಮೇಲೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿ ಶುಭ ಅಥವಾ ಅಶುಭ ಫಲವನ್ನ ಕೊಡ್ತಾರೆ ಅನ್ನೋದು ಗೋಚಾರ ಫಲವಾಗಿರುತ್ತೆ. ಬಟ್ ಈ ಗೋಚಾರ ಫಲದಲ್ಲಿ ಏನಿದೆಯೋ ಅದೇ ನಿಮಗೆ ಸಂಪೂರ್ಣವಾಗಿ ಆಗತ್ತೆ, ಅಂದ್ರೆ 100ಕ್ಕೆ 100% ಆಗತ್ತೆ ಅಂತೇನಿಲ್ಲ. ಈ ಗೋಚಾರ ಫಲದಲ್ಲಿ ನಮ್ಗೆ ಸಮಸ್ಯೆಗಳಿದೆ ಅಂತ ಇದ್ರೂ ಕೂಡ ನಿಮಗೆ ನಿಮ್ಮ ಒಂದು ಪ್ರತ್ಯೇಕ ಜಾತಕ ಅಂತ ಇರುತ್ತೆ. ಆ ಜಾತಕದಲ್ಲಿ ನಿಮಗ್ ನಡೀತಾ ಇರುವಂತಹ ದಶಾಭುಕ್ತಿ ಚೆನ್ನಾಗಿತ್ತು ಅಂದ್ರೆ ಗೋಚಾರ ಫಲದಲ್ಲಿ ಅಶುಭ ಫಲ ಇದ್ದರೂ ಕೂಡ ಅಲ್ಲಿ ನೀವು ದಶಾಭುಕ್ತಿಯ ಒಂದು ಫಲದಿಂದಾಗಿ ಈ ಗೋಚಾರ ಫಲದ ಅಶುಭ ಫಲದಿಂದ ನೀವು ತಪ್ಪಿಸ್ಕೊಳ್ಬೋದು, ಅಥವಾ ಗೋಚಾರ ಫಲದಲ್ಲಿರ್ತಕ್ಕಂತಹ ಅಶುಭ ಫಲಗಳು ಕಡಿಮೆ ಆಗಬಹುದು. ಆದ್ರೆ ಕೆಲವರಿಗೆ ದಶಾಭುಕ್ತಿ ಚೆನ್ನಾಗಿಲ್ಲ ಅಂದಾಗ ಗೋಚಾರ ಫಲದಲ್ಲಿ ಶುಭ ಫಲ ಇದ್ರೂ ಕೂಡ ಕೆಲವೊಮ್ಮೆ ಹೇಳಿದಷ್ಟು ಶುಭ ಫಲಗಳಾಗೋದಿಲ್ಲ. ಯಾಕಂದ್ರೆ ಇಲ್ಲಿ ನಿಮ್ಮ ದಶಾಭುಕ್ತಿ, ದಶಾನಾಥ ಭುಕ್ತಿನಾಥ ಇವರುಗಳು ಕೂಡ ನಿಮ್ಗೆ ಸಪೋರ್ಟ್ ಮಾಡ್ಬೇಕಾಗತ್ತೆ. ಹಾಗಾಗಿ ನಿಮ್ಮ ಜನ್ಮ ಜಾತಕದ ದಶಾಭುಕ್ತಿಯ ಫಲ ಕೂಡ ಇಂಪಾರ್ಟೆಂಟ್, ಗೋಚಾರ ಫಲ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಕೆಲವರಿಗೆ ಗೋಚಾರ ಫಲದಲ್ಲಿ ನಾನು ಏನ್ ಹೇಳಿರ್ತೀನಿ ಅದಕ್ಕೆ ಆಪೋಸಿಟ್ ಆಗ್ಬೋದು. ಇದಕ್ಕೆ ಕಾರಣ ಒಂದು, ನಿಮಗೆ ಸರಿಯಾಗಿ ನಿಮ್ಮ ರಾಶಿ ಯಾವುದು, ನಕ್ಷತ್ರ ಯಾವುದು ಅಂತ ಗೊತ್ತಿಲ್ಲದೆ ಇರೋದಾಗಿರ್ಬಹುದು. ಕೆಲವರು ಜಾತಕ ಇಲ್ಲ ಅಂದ್ಬಿಟ್ಟು ಅವರ ಹೆಸರು ಮೇಲೆ ರಾಶಿಯನ್ನ ನೋಡ್ತಾರೆ. ಕೆಲವ್ರಿಗೆ ಅದು ಸೂಟ್ ಆಗುತ್ತೆ, ಕೆಲವ್ರಿಗೆ ಅದು ಸೂಟ್ ಆಗಲ್ಲ. ಆವಾಗ ಜ್ಯೋತಿಷ್ಯದಲ್ಲಿ ಬೇರೆ ಬೇರೆ ಪ್ರಶ್ನ ಮಾರ್ಗ, ಕವಡೆ ಶಾಸ್ತ್ರ ಈ ತರದಿಂದ ನಮ್ಮ ರಾಶಿ ಯಾವುದು ಅಂತೇಳಿ ಕಂಡಿಡ್ಕೋಬಹುದು. ಆ ತರ ಕಂಡಿಡ್ಕೊಂಡು ಆಮೇಲೆ ಆ ರಾಶಿಯ ಆಧಾರದ ಮೇಲೆ ನೋಡ್ತಾ ಹೋಗ್ಬೇಕಾಗತ್ತೆ. ಮತ್ತೊಂದು ಕಾರಣ ಏನಂದ್ರೆ, ನಿಮಗೆ ನಡೀತಾ ಇರುವಂತಹ ದಶಾಭುಕ್ತಿ ಎರಡೂ ಅಶುಭವಾಗಿದ್ದಾಗ ಇಲ್ಲಿ ಗೋಚಾರ ಫಲದಲ್ಲಿ ಶುಭ ಇದ್ರೂ ಕೂಡ ನಿಮ್ಗೆ ಯಾವುದೇ ರೀತಿಯ ಶುಭ ಫಲ ಬರಲ್ಲ. ಆವಾಗ ನಾವು ಅಲ್ಲಿ ದಶಾನಾಥ ಭುಕ್ತನಾಥನಿಗೆ ಪರಿಹಾರವನ್ನ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಗೋಚಾರ ಫಲದಲ್ಲಿ ಏನೇ ಶುಭ ಅಶುಭ ಫಲಗಳಿದ್ರೂ ಕೂಡ ಅದ್ರ ಜೊತೆಗೆ ನಿಮ್ಮ ದಶಾಭುಕ್ತಿ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆದ್ರೆ ಬಹುಪಾಲು ನನಗೆ ಅಂದ್ರೆ ನನ್ನ ವಿಡಿಯೋಗಳನ್ನ ನೋಡುವಂತವ್ರು ಹೇಳೋದು, ಗೋಚಾರ ಫಲ ಏನು ಹೇಳಿರ್ತೀನಿ ಅದು ಕರೆಕ್ಟ್ ಆಗತ್ತೆ ಅಂತ. ಗೋಚಾರ ಫಲ ನಿಮ್ಗೆ ಕರೆಕ್ಟ್ ಆಗ್ತಾ ಇದೆ ಅಂದ್ರೆ ಸರಿಯಾಗಿ ನಿಮ್ಮ ರಾಶಿ ನಕ್ಷತ್ರಗಳನ್ನ ಕರೆಕ್ಟ್ ಆಗಿ ತಿಳ್ಕೊಂಡಿದ್ದೀರಾ, ನಿಮ್ಮ ಹತ್ರ ಜಾತಕ ಇದೆ ಅಂತ ಹೇಳಿ. ನಿಮ್ಮ ಹತ್ರ ಜಾತಕ ಇಲ್ಲ, ನಿಮ್ಮ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದಾಗ ನಿಮ್ಮ ಹೆಸರು ಮೇಲೆ ನೋಡಕ್ ಹೋದಾಗ ಕೆಲವೊಂದ್ಸಲ ಈ ತರ ವ್ಯತ್ಯಾಸಗಳಾಗ್ಬಿಡುತ್ತೆ. ಹಾಗಾಗಿ ಸರಿಯಾಗಿ ನಿಮ್ಮ ರಾಶಿ ನಕ್ಷತ್ರಗಳನ್ನ ತಿಳ್ಕೊಳ್ಳಿ. ನಿಮ್ದು ಡೇಟ್ ಆಫ್ ಬರ್ತ್ ಅಂದ್ರೆ ಹುಟ್ಟಿದಂತಹ ದಿನ ಮತ್ತು ಆ ತಿಂಗಳು, ಆ ವರ್ಷ, ಅದರ ಆಧಾರದ ಮೇಲೆ ನಿಮ್ದು ರಾಶಿ ನಕ್ಷತ್ರ ಯಾವುದು ಅಂತ ನೋಡ್ಬೇಕು, ನಿಮ್ಮ ಹೆಸರಿನ ಮೇಲೆ ಅಲ್ಲ. ಕೆಲವರು ಏನ್ ಮಾಡ್ತಾರೆ, ಜಾತಕ ನೋಡಿ ಹೆಸರಿಟ್ಟಿರ್ತಾರೆ, ಕೆಲವರು ಜಾತಕ ನೋಡಿರಲ್ಲ, ಹಾಗೆ ಹೆಸರಿಟ್ಬಿಟ್ಟಿರ್ತಾರೆ. ಆದ್ರೆ ನೀವು ಯಾವುದೇ ಹೆಸರಿಟ್ಕೊಂಡು ಕೂಡ ನಿಮ್ ಜನ್ಮ ಜಾತಕದಲ್ಲಿ ಯಾವ ರಾಶಿ ಬಂದಿದೆಯೋ ಅದೇ ನಿಮ್ಮ ರಾಶಿ ಆಗಿರುತ್ತೆ. ಇದನ್ನ ಸರಿಯಾಗಿ ತಿಳ್ಕೊಂಡು ನೀವು ಗೋಚಾರ ಫಲವನ್ನ ನೋಡ್ಬೇಕಾಗತ್ತೆ. ಧನಸ್ಸು ರಾಶಿಯವರಿಗೆ ಡಿಸೆಂಬರ್ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಮೊದಲನೇದಾಗಿ ಸದ್ಯಕ್ಕೆ ನವೆಂಬರ್ ತಿಂಗಳಲ್ಲಿ ಗುರು ಅಷ್ಟಮಕ್ಕೆ ಹೊರಟೋಗ್ಬಿಟ್ಟಿದ್ದ. ಧನಸ್ಸು ರಾಶಿಯವರಿಗೆ ಟೈಮ್ ಚೆನ್ನಾಗಿಲ್ಲ, ಹಾಗೆ ಹೀಗೆ ಅಂತೆಲ್ಲ ಆತಂಕಗಳಾಗಿತ್ತು. ವಾಪಸ್ ಮತ್ತೆ ಡಿಸೆಂಬರ್ 6ನೇ ತಾರೀಕಿಗೆ ಗುರುಗ್ರಹ ಸಪ್ತಮಕ್ಕೆ ಬರ್ತಾನೆ. ಹೀಗೆ ಬರುವಂತಹ ಗುರುವಿನ ದೃಷ್ಟಿ ನಿಮ್ಮ ರಾಶಿಯ ಮೇಲಿರುತ್ತೆ. ಸಪ್ತಮ ಅಂತ ಅಂದಾಗ ಸಪ್ತಮದಲ್ಲಿ ಗುರು ಇದ್ರೆ ಅದು ಗುರುಬಲ ಅಂತಾನೆ ಹೇಳ್ಬೋದು, ಮತ್ತೆ ಗುರುಬಲ ಬಂದಿದೆ ಅಂತ ಹೇಳ್ಬೋದು. ನಿಮ್ಮ ರಾಶ್ಯಾಧಿಪತಿಯೇ ಸಪ್ತಮದಲ್ಲಿ ಕೂತ್ಕೊಂಡು ನಿಮ್ಮ ರಾಶಿಯನ್ನ ನೋಡ್ತಾನೆ. ವಿಶೇಷ ಏನಪ್ಪಾ ಅಂದ್ರೆ ಈ ವಾರದಲ್ಲಿ, ಈ ತಿಂಗಳಲ್ಲಿ ನಿಮ್ಮ ರಾಶಿಯಲ್ಲೇ ಮಂಗಳ ಗ್ರಹ ಇರ್ತಾನೆ. ಮಂಗಳನು ನಿಮಗೆ ಪಂಚಮಾಧಿಪತಿ ಆಗ್ತಾನೆ, ಯೋಗಕಾರಕನಾಗ್ತಾನೆ. ಹಾಗಾಗಿ ಯೋಗಕಾರಕನನ್ನ ಮತ್ತೊಂದು ಯೋಗಕಾರಕ ನೋಡಿದಾಗ ಅದು ಬಹಳ ಶುಭವಾಗುತ್ತೆ. ವಿಶೇಷವಾಗಿ ನಿಮ್ಗೆ ಕೆಲವು ವಿಚಾರದಲ್ಲಿ ಈ ತಿಂಗಳು ತುಂಬಾ ಚೆನ್ನಾಗಿದೆ. ಅದು ಯಾವ ವಿಚಾರದಲ್ಲಿ ಅಂದ್ರೆ, ಮೊದಲನೇದಾಗಿ ಯಾರ್ಯಾರೆಲ್ಲ ಉದ್ಯೋಗದ ನಿಮಿತ್ತ ಅಥವಾ ಹೆಚ್ಚಿನ ವಿದ್ಯಾಭ್ಯಾಸಕ್ಕೋಸ್ಕರ ವಿದೇಶಕ್ಕೆ ಹೋಗ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ರೋ ನಿಮಗೆ ಈ ಅವಕಾಶ ಈ ತಿಂಗಳು ಸಿಕ್ಕೇ ಸಿಗುತ್ತೆ. ಯಾಕಂದ್ರೆ ಇಲ್ಲಿ 9ನೇ ಮನೆ ಅಧಿಪತಿ ರವಿ ಕೂಡ 12ನೇ ಮನೇಲಿದ್ದಾನೆ, ದಶಮಾಧಿಪತಿ ಬುಧ ಕೂಡ 12ನೇ ಮನೇಲಿದ್ದಾನೆ, 6 ಮತ್ತು 11ನೇ ಅಧಿಪತಿಯಾದಂತಹ ಶುಕ್ರ ಕೂಡ 12ನೇ ಮನೇಲಿದ್ದಾನೆ. 6ನೇ ಮನೆ ಅನ್ನೋದು ಸೇವೆಯನ್ನು ತೋರಿಸುತ್ತೆ, ದಶಮ ಅನ್ನೋದು ಉದ್ಯೋಗವನ್ನು ತೋರಿಸುತ್ತೆ, 9ನೇ ಮನೆ ಅನ್ನೋದು ಹೆಚ್ಚಿನ ವಿದ್ಯಾಭ್ಯಾಸವನ್ನ ತೋರಿಸುತ್ತೆ. ಹಾಗಾಗಿ ಈ ಮೂರೂ ಕಾರಣಗಳಿಂದ ಯಾವುದೋ ಒಂದು ಕಾರಣದಿಂದ ವಿದೇಶಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿರೋರ್ಗೆ ಖಂಡಿತ ಈ ತಿಂಗಳಲ್ಲಿ ಅವಕಾಶ ಸಿಗುತ್ತೆ. ಇದು ಮೊದಲನೇ ಶುಭ ಫಲ. ಇನ್ನು ನಿಮ್ಮ ರಾಶಿಯಲ್ಲೇ ಮಂಗಳ ಗ್ರಹ ಇರೋದ್ರಿಂದ, ಸಪ್ತಮದಲ್ಲಿ ಗುರು ಕೂತ್ಕೊಂಡು ಮಂಗಳನನ್ನ ನೋಡ್ತಾ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ತುಂಬಾ ಶುಭದಾಯಕವಾದ ತಿಂಗಳಿದು. ಪಂಚಮಾಧಿಪತಿಯಾದಂತಹ ಕುಜಗ್ರಹ ನಿಮ್ಮ ರಾಶಿಯಲ್ಲೇ ಇದ್ದಾನೆ. ಪಂಚಮ ಅಂದ್ರೆ ವಿದ್ಯೆ ಅಂತ ಹೇಳ್ಬೋದು, ವಿದ್ಯೆಯ ಸ್ಥಾನ. ಈ ವಿದ್ಯಾಸ್ಥಾನಾಧಿಪತಿಯ ಕುಜನ ಮೇಲೆ ವಿದ್ಯೆಗೆ ಕಾರಕನಾದ ಗುರುವಿನ ದೃಷ್ಟಿ ಇರುತ್ತೆ. ಹಾಗಾಗಿ ಈ ಪರೀಕ್ಷೆಗಳನ್ನ ಬರೀತಾ ಇರೋಂಥವ್ರಿಗೆ, ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಪ್ರಿಪೇರ್ ಆಗ್ತಾ ಇರೋಂಥವ್ರಿಗೆ ತುಂಬಾ ಚೆನ್ನಾಗಿದೆ ಈ ತಿಂಗಳು. ಇನ್ನು ಕೆಲಸ ಅಂತ ಬಂದಾಗ ಸ್ವಂತ ಉದ್ಯೋಗ ಅಂತ ಬಂದಾಗ ನಿಮ್ಮ ರಾಶಿಯಲ್ಲಿ ಸದ್ಯಕ್ಕೆ ಮಂಗಳ ಗ್ರಹ ಇದ್ದಾನೆ, ಮಿತ್ರ ರಾಶಿಯಲ್ಲಿ ಮಿತ್ರ ಗ್ರಹ ಇದ್ದಾನೆ, ಗುರು ದೃಷ್ಟಿ ನಿಮ್ಮ ರಾಶಿಯ ಮೇಲಿದೆ. ಆದ್ರೆ ಲಾಭಾಧಿಪತಿ, ಭಾಗ್ಯಾಧಿಪತಿ ಈ ಗ್ರಹಗಳೆಲ್ಲ 12ನೇ ಮನೇಲಿರೋದ್ರಿಂದ ನಿಮಗೆ ನೀವು ನಿರೀಕ್ಷೆ ಮಾಡಿದಷ್ಟು ಲಾಭ ಬರಲ್ಲ. ನಿಮ್ಮ ಸ್ವಂತ ಉದ್ಯೋಗದಲ್ಲಿ ಸಾಧಾರಣ ಮಟ್ಟದಲ್ಲಿ ಇರುತ್ತೆ. ಯಾಕಂದ್ರೆ ನಿಮ್ಗೆ ಲಾಭ ಬಂದ್ರೂ ಕೂಡ ಖರ್ಚು ವಿಪರೀತ ಇರುತ್ತೆ. ತುಂಬಾ ಗ್ರಹಗಳು 12ನೇ ಮನೇಲಿದ್ರೆ ಖರ್ಚು ಜಾಸ್ತಿ ಆಗುತ್ತೆ. ಯಾವ್ದಕ್ಕೋಸ್ಕರನೂ ಒಂದಷ್ಟು ಖರ್ಚುಗಳು ಆಗ್ತಾನೆ ಇರುತ್ತೆ. ಹಾಗಾಗಿ ಕೆಲವು ವೇಸ್ಟ್ ಖರ್ಚಾಗುತ್ತೆ, ಕೆಲವು ನಷ್ಟ ಆಗುತ್ತೆ. ಹಾಗಾಗಿ ನಿಮ್ಗೆ ಲಾಭ ಅನ್ನೋದು ಸಾಧಾರಣ ಮಟ್ಟದಲ್ಲಿರುತ್ತೆ, ಅಂದ್ರೆ ಅಷ್ಟೊಂದೇನು ಹೇಳ್ಕೊಳ್ಳೋಷ್ಟಿರೋದಿಲ್ಲ. ಇನ್ನು ಉದ್ಯೋಗ ಅಂತ ಬಂದಾಗ, ಅಂದ್ರೆ ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡೋದು ಅಂತ ಬಂದಾಗ ನಿಮ್ಗೆ 6ನೇ ಮನೆ ಅಧಿಪತಿ ಶುಕ್ರ 12ನೇ ಮನೇಲಿ ಇದ್ದಾನೆ. ಯಾರ್ಯಾರೆಲ್ಲ ಪ್ರೈವೇಟ್ ಜಾಬ್ ಅಲ್ಲಿ ಇದ್ದೀರಾ, ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡ್ತಾ ಇದ್ದೀರಾ, ನಿಮಗೆ ಕೆಲಸದಲ್ಲಿ ತುಂಬಾ ನಿಧಾನ ಆಗತ್ತೆ, ಕೆಲವೊಂದು ಸಮಸ್ಯೆಗಳಾಗ್ಬೋದು, ಕೆಲಸ ಬಿಡೋ ತರಾನು ನಿಮ್ಗೆ ಅನ್ಸ್ಬೋದು ಈ ತಿಂಗಳಲ್ಲಿ. ನನಗೆ ಈ ಕೆಲಸ ಬೇಡ, ಬಿಟ್ಟು ಬಿಡೋಣ ಆತರ ಅನ್ಸ್ಬೋದು. ಅಥವಾ ಕೆಲಸ ಮಾಡೋ ಸ್ಥಳದಲ್ಲಿ ನಿಮ್ ಕೆಲಸಗಳು ತುಂಬಾ ನಿಧಾನ ಆಗುವಂಥದ್ದು, ಅಥವಾ ಕೆಲಸನೇ ಮಾಡಕ್ ಆಗ್ತಿಲ್ಲ, ಏನೋ ಸ್ವಲ್ಪ ಸಮಸ್ಯೆಗಳಾಗುವಂಥದ್ದು, ಕೆಲವರಿಂದ ನಿಮ್ಗೆ ತೊಂದರೆಗಳಾಗುವಂಥದ್ದು, ಈ ತರದ್ದೆಲ್ಲ ಆಗುತ್ತೆ. ಯಾಕಂದ್ರೆ 12ನೇ ಮನೇಲಿದ್ದಾನೆ ಶುಕ್ರ ಗ್ರಹ. ಹಾಗಾಗಿ ನಿಮ್ಮ ಉದ್ಯೋಗದ ಕಡೆಗೆ ಜಾಸ್ತಿ ಗಮನ ಕೊಡಿ. ಯಾವುದೇ ಕಾರಣಕ್ಕೂ ಕೆಲಸದ ವಿಷಯದಲ್ಲಿ ಕೇರ್ಲೆಸ್ ಮಾಡಕ್ ಹೋಗ್ಬೇಡಿ. ಇನ್ನು ಸರ್ಕಾರಿ ಉದ್ಯೋಗದಲ್ಲಿರೋರ್ಗೂ ಇದೇ ತರ ಸಮಸ್ಯೆ ಆಗುತ್ತೆ. ಯಾಕಂದ್ರೆ ನಿಮ್ಗೆ ಸೂರ್ಯ 12ನೇ ಮನೇಲಿರೋದ್ರಿಂದ ನೀವೇನಾದ್ರೂ ಕೆಲಸ ಮಾಡೋಕೆ ಅಂತ ಹೊರಟಾಗ ವಿಘ್ನಗಳು ಬರುತ್ತೆ. 12ನೇ ಮನೆಯನ್ನ ದುಸ್ಥಾನ ಅಂತ ಹೇಳ್ತೀವಿ, ಅಂದ್ರೆ ದುಃಖವನ್ನ ಕೊಡುವಂಥದ್ದು. ಅಂದ್ರೆ ವಾಪಸ್ ಹಿಂದಿನ ಮನೆ ಅಂತ ಹೇಳ್ತೀವಿ. ನಮ್ಮ ರಾಶಿಯಿಂದ ಅದು ಹಿಂದಿನ ಮನೆ ಅಲ್ವಾ. ನಾವ್ ಏನೋ ಒಂದು ಮುಂದೆ ಒಂದು ಹೆಜ್ಜೆ ಇಡ್ಬೇಕು ಅಂತ ಅನ್ಕೊಂಡ್ರೆ ವಾಪಸ್ ಹಿಂದಕ್ಕೆ ನಮ್ಮನ್ನ ಕರೆಯತ್ತೆ, ಅಂದ್ರೆ ವಾಪಸ್ ಹಿಂದೆನೆ ಬರೋ ತರ ಆಗುವಂಥದ್ದು. ಯಾವಾಗ ನಮ್ಗೆ ಕೆಲಸದಲ್ಲಿ ಪದೇ ಪದೇ ವಿಘ್ನಗಳು ಬರುತ್ತೋ ಆಗ ಆ ಕೆಲಸದ ವಿಷಯದಲ್ಲಿ ಮುಂದೆ ಹೋಗೋದಕ್ಕೆ ನಮ್ಗೆ ಆಗೋದಿಲ್ಲ. ನಮ್ಮ ರಾಶಿ ಎಷ್ಟೇ ಬಲವಾಗಿದ್ರು ಕೂಡ ರಾಶ್ಯಾಧಿಪತಿ ಮೇಲೆ ಇನ್ನೊಂದು ಗ್ರಹದ ಶುಭ ಗ್ರಹದ ದೃಷ್ಟಿ ಇದ್ರೂ ಕೂಡ ಇಲ್ಲಿ ಬೇರೆ ಗ್ರಹಗಳ ಒಂದು ಫಲ ಕೂಡ ನಮ್ಗೆ ಇಂಪಾರ್ಟೆಂಟ್ ಆಗತ್ತೆ ಅಲ್ವಾ. ಇಲ್ಲಿ ಸೂರ್ಯ 12ನೇ ಮನೆಯಲ್ಲಿರೋದ್ರಿಂದ ಈ ತರದ್ದು ಕೆಲವು ಸಮಸ್ಯೆಗಳಾಗತ್ತೆ. ಮುಖ್ಯವಾಗಿ ಹೇಳಲೇಬೇಕಾದಂತಹ ವಿಚಾರ ಏನಂದ್ರೆ ಸಪ್ತಮಾಧಿಪತಿ ಕೂಡ ನಿಮ್ಗೆ 12ನೇ ಮನೇಲಿ ಇರ್ತಾನೆ. ಹಾಗಾಗಿ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡೋರ್ಗೆ ಸ್ವಲ್ಪ ನಿಮ್ಮ ಒಂದು ವ್ಯಾಪಾರ ವ್ಯವಹಾರದಲ್ಲಿ ಒಂಚೂರು ನಿಮ್ಗೆ ಅಸಮಾಧಾನ ಆಗಬಹುದು, ಲಾಭ ತುಂಬಾ ಕಮ್ಮಿ ಆಗುವಂತದ್ದಾಗತ್ತೆ. ಆದ್ರೆ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ, ಅಂದ್ರೆ ಈಗ ಪ್ರೈವೇಟ್ ಜಾಬ್ ಆಗಿರ್ಬೋದು ಅಥವಾ ಗವರ್ಮೆಂಟ್ ಜಾಬ್ ಅಲ್ಲಿ ಆಗಿರ್ಬೋದು ಇರುವಂತವ್ರಿಗೆ ಈ ತಿಂಗಳು 16ನೇ ತಾರೀಕಿಂದ ಸ್ವಲ್ಪ ಅನುಕೂಲ ಆಗುತ್ತೆ. 15ನೇ ತಾರೀಕುವರೆಗೂ ಸ್ವಲ್ಪ ಕಿರಿಕಿರಿ ಇರುತ್ತೆ. ನಿಮ್ಮ ಮೇಲಧಿಕಾರಿಗಳಿಂದ ಕಿರಿಕಿರಿ ಆಗ್ಬೋದು, ಅಲ್ಲಿ ಕೆಲಸ ಮಾಡುವಂತಹವರು ಕೆಲವರಿಂದ ಆಗಿರ್ಬೋದು, ಅಥವಾ ಕೆಲಸ ಮಾಡೋಕೆ ಆಗ್ತಾ ಇಲ್ಲ, ಆತ್ಮವಿಶ್ವಾಸ ಕಮ್ಮಿ ಆಗ್ತದೆ, ಈ ತರದ್ದೆಲ್ಲ ಒಂದಿಷ್ಟು ಸಮಸ್ಯೆಗಳಾಗತ್ತೆ. 16ನೇ ತಾರೀಕಿಗೆ ಸೂರ್ಯಗ್ರಹ ನಿಮ್ಮ ರಾಶಿಗೆ ಬಂದ ಮೇಲೆ ಸ್ವಲ್ಪ ಮಟ್ಟಿಗೆ ನಿಮ್ಮ ಕೆಲಸದಲ್ಲಿ ಸಮಸ್ಯೆಗಳು ಕಮ್ಮಿ ಆಗತ್ತೆ. ಸ್ಲೋ ಆಗೇ ಆಗತ್ತೆ, ಆದ್ರೆ ಆತಂಕ ಭಯ ಇರಲ್ಲ, ಆತ್ಮವಿಶ್ವಾಸ ಹೆಚ್ಚಾಗತ್ತೆ. ಸೂರ್ಯ ನಿಮ್ಗೆ ಭಾಗ್ಯಾಧಿಪತಿ.
ಮಂಗಳ ಪಂಚಮಾಧಿಪತಿ, ಗುರು ರಾಶ್ಯಾಧಿಪತಿ, ಮೂರು ಗ್ರಹಗಳ ಕಾಂಬಿನೇಷನ್ ಬರುತ್ತೆ. ಅದೆಷ್ಟು ವಿಶೇಷ ಅಂದ್ರೆ ಇದು 1, 5, 9ನೇ ಮನೆ ಅಧಿಪತಿಗಳು ಒಬ್ಬರನ್ನೊಬ್ರು ನೋಡೋದು ಜಾತಕದಲ್ಲೂ ಕೂಡ ತುಂಬಾ ಶುಭ. ಯಾಕೆಂದ್ರೆ ಈ ತರ ಗ್ರಹಗಳು ಒಬ್ರನ್ನೊಬ್ರು ನೋಡ್ಕೊಂಡ್ರೆ 1ನೇ ಮನೆ, 5ನೇ ಮನೆ, 9ನೇ ಮನೆ ಅಧಿಪತಿಗಳು ಜಾತಕದಲ್ಲಾಗ್ಲಿ ಅಥವಾ ಗೋಚಾರ ಫಲದಲ್ಲಿ ಆಗ್ಲಿ ಒಬ್ಬರನ್ನೊಬ್ಬರು ನೋಡಿದ್ರೆ ಅದು ನೆಕ್ಸ್ಟ್ ಏನ್ ಮಾಡ್ಬೇಕು ನಾವು ಅನ್ನೋದ್ರ ಬಗ್ಗೆ ಸರಿಯಾದ ನಿರ್ಧಾರವನ್ನ ತಗೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಅಂದ್ರೆ ಮುಂದಿನ ಭವಿಷ್ಯದಲ್ಲಿ ನಮಗೆ ಏನು ಒಳ್ಳೇದು ಅನ್ನೋದು ಗೊತ್ತಾಗತ್ತೆ. ಅದಕ್ಕೆ ನೀವು ಕೆಲ್ಸದ ಬಗ್ಗೆ ಆಗ್ಲಿ, ವ್ಯವಹಾರದ ಬಗ್ಗೆ ಆಗ್ಲಿ, ಅಥವಾ ಹಣಕಾಸಿನ ವಿಷಯ ಆಗಿರ್ಲಿ, ಅಥವಾ ಆಸ್ತಿ ವಿಚಾರದಲ್ಲಾಗ್ಲಿ ಏನೇ ಒಂದು ನಿರ್ಧಾರ ತಗೊಳ್ಳೋದಾದ್ರೆ ಈ ಡಿಸೆಂಬರ್ 16ನೇ ತಾರೀಕ್ ಮೇಲೆ ತಗೊಳ್ಳಿ. ಅದು ತುಂಬಾ ಪರ್ಫೆಕ್ಟ್ ಆಗಿರುತ್ತೆ. ಅಂದ್ರೆ ನಿಮ್ ಡಿಸಿಷನ್ ನಿಮಗೆ ತುಂಬಾ ಒಳ್ಳೇದಾಗಿರುತ್ತೆ. ಅಂದ್ರೆ ನಿಮ್ಮ ಫ್ಯೂಚರ್ಗೆ ಯಾವ್ದು ಒಳ್ಳೇದು ಅದೇ ನಿರ್ಧಾರ ನೀವು ತಗೊಳ್ತೀರಾ. 1, 5, 9ನೇ ಅಧಿಪತಿಗಳ ಒಂದು ಸಂಬಂಧ ಬರೋದ್ರಿಂದ. ಆದ್ರೆ ಅಲ್ಲಿವರೆಗೂ ನೀವು ಕೆಲಸ ಬಿಡೋದು ಅಥವಾ ಚೇಂಜ್ ಮಾಡೋದು ಈ ತರದ್ದೇನು ನಿರ್ಧಾರಗಳು ತಗೋಬೇಡಿ, ಸ್ವಲ್ಪ ಪ್ರಾಬ್ಲಮ್ ಆದ್ರೂ ಕೂಡ. ಹಾಗೆ ನಿಮಗೆ ಧನಸ್ಥಾನಾಧಿಪತಿ ಶನಿಗ್ರಹ ಚತುರ್ಥದಲ್ಲಿದ್ದಾನೆ. ಆದ್ರೆ ನಾಲ್ಕನೇ ಮನೆಯನ್ನ ಮನಃಶಾಂತಿ ಅಂತ ಹೇಳ್ತೀವಿ. ನಾಲ್ಕನೇ ಮನೆಯಲ್ಲಿರೋ ಶನಿ ಕರ್ಮಸ್ಥಾನ ನೋಡ್ತಾನೆ. ಆಲ್ರೆಡಿ ಕೆಲಸ ಲೇಟ್ ಆಗ್ತಾ ಇದೆ, ಒಂದಿಷ್ಟು ಅಸಮಾಧಾನ ಇರುತ್ತೆ. ಆದ್ರೆ ಶನಿ ನಾಲ್ಕನೇ ಮನೆಯಲ್ಲಿರೋದ್ರಿಂದ ಮಾತೃ ವಿಚಾರದಲ್ಲಿ, ಆಸ್ತಿ ವಿಚಾರದಲ್ಲಿ ಒಂದಿಷ್ಟು ಕಿರಿಕಿರಿಗಳು ಆ ತರದ್ದೇನಾದ್ರೂ ಇದ್ರೆ ಅದರ ಸಮಸ್ಯೆ ಕೂಡ ಈ ತಿಂಗಳು ಸ್ವಲ್ಪ ಜಾಸ್ತಿ ಆಗತ್ತೆ. ಅಂದ್ರೆ ಅದನ್ನ ಸಾಲ್ವ್ ಮಾಡ್ಕೋಬೇಕು ಅಂತ ಹೋದ್ರು ಕೂಡ ಯಾಕೋ ಕೆಲ್ಸಗಳು ಮುಂದೆ ಹೋಗ್ತಾ ಇಲ್ಲ, ಈ ತರದ್ದೆಲ್ಲ ಸ್ವಲ್ಪ ಸಮಸ್ಯೆಗಳಿರುತ್ತೆ. ಕೆಲವು ಪರಿಹಾರಗಳನ್ನ ಮಾಡ್ಕೊಳ್ಳೇಬೇಕಾಗತ್ತೆ. ಮತ್ತೆ ಇಲ್ಲಿ ಸಪ್ತಮಾಧಿಪತಿ 12ನೇ ಮನೆಯಲ್ಲಿರೋದ್ರಿಂದ ಸಂಗಾತಿಯ ಆರೋಗ್ಯದಲ್ಲಿ ಒಂದಿಷ್ಟು ಏರುಪೇರುಗಳು ಉಂಟಾಗುವ ಸಾಧ್ಯತೆಗಳಿರುತ್ತೆ 12ನೇ ಮನೆಯಲ್ಲಿರೋದ್ರಿಂದ. ಹಾಗಾಗಿ ನಿಮ್ಮ ಸಂಗಾತಿಯ ಆರೋಗ್ಯದ ಕಡೆ ಕೂಡ ಗಮನ ಕೊಡ್ಬೇಕಾಗತ್ತೆ. ಇನ್ನು ಮುಖ್ಯವಾಗಿ ನಿಮಗೆ 16ನೇ ತಾರೀಕಿಗೆ ಸೂರ್ಯ ನಿಮ್ಮ ರಾಶಿಗೆ ಬಂದ ಮೇಲೆ ಕೆಲಸದಲ್ಲಿದ್ದಂತಹ ಕಿರಿಕಿರಿಗಳು ಅಂದ್ರೆ ತುಂಬಾ ಎಲ್ಲ ಸರಿಯಾಗ್ಬಿಡುತ್ತೆ ಅಂತಲ್ಲ, ಎಲ್ಲ ಕಂಪ್ಲೀಟ್ ಸಾಲ್ವ್ ಆಗ್ಬಿಡುತ್ತೆ ಅಂತ ಏನಿಲ್ಲ. ಯಾಕಂದ್ರೆ ಇಲ್ಲಿ ಇನ್ನು ಕರ್ಮಸ್ಥಾನಾಧಿಪತಿ ವ್ಯಯದಲ್ಲೇ ಇರ್ತಾನೆ, ಷಷ್ಠಾಧಿಪತಿ ವ್ಯಯದಲ್ಲೇ ಇರ್ತಾನೆ, ಎಲ್ಲಾ ಗ್ರಹಗಳ ಅನುಗ್ರಹವೂ ಕೂಡ ನಮಗೆ ಬೇಕೇ ಬೇಕು. ಆದ್ರೆ ಒಂದು ಹಂತಕ್ಕೆ ನಿಮ್ಮ ಕೆಲಸದಲ್ಲಿದ್ದಂತಹ ಕಿರಿಕಿರಿಗಳು ಕಮ್ಮಿ ಆಗತ್ತೆ. ಪ್ರಮೋಷನ್ಗೋಸ್ಕರ ಏನಾದ್ರು ಪ್ರಯತ್ನ ಮಾಡ್ತಿದ್ರೆ 16ನೇ ತಾರೀಕ್ ಮೇಲೆ ನಿಮ್ಗೆ ಅದರದ್ದು ಸ್ವಲ್ಪ ಅನುಕೂಲಗಳಾಗತ್ತೆ ಅನ್ನೋ ಒಂದು ಭರವಸೆ ನಿಮ್ಗೆ ಬರುತ್ತೆ. ಇನ್ನು ಹಣಕಾಸಿನ ವಿಚಾರ ಅಂತ ಬಂದಾಗ ಎಷ್ಟು ಆದಾಯ ಇದೆಯೋ ಅಷ್ಟೇ ಖರ್ಚಿರುತ್ತೆ. ಖರ್ಚುಗಳ ಕಡೆ ಗಮನ ಕೊಡಿ. 12ನೇ ಮನೆಯಲ್ಲಿರೋದು ಶುಕ್ರ ಬೇರೆ, ತುಂಬಾ ವ್ಯರ್ಥ ಖರ್ಚುಗಳಾಗ್ಬಿಡುತ್ತೆ. ಶಾಪಿಂಗು ಅದು ಇದು ಅಂತ ಏನಾದ್ರೂ ಮಾಡ್ಬೇಕು ಅಂತಿದ್ರೆ ಈ ತಿಂಗಳಲ್ಲಿ ಅವಾಯ್ಡ್ ಮಾಡಿ ಆದಷ್ಟು. ಶುಕ್ರ ಏನ್ ಮಾಡ್ಬಿಡ್ತಾನೆ ಅಂದ್ರೆ ಇರೋ ಬರೋ ದುಡ್ಡೆಲ್ಲ ಖರ್ಚು ಮಾಡಿಸ್ಬಿಡ್ತಾನೆ. ಹಾಗಾಗಿ ಸ್ವಲ್ಪ ಅದ್ರ ಕಡೆ ಗಮನ ಕೊಡಿ. ಮತ್ತೆ ಆರೋಗ್ಯ, ಏನಪ್ಪಾ ರಾಶ್ಯಾಧಿಪತಿ ದೃಷ್ಟಿ ಇದ್ರೂ ಕೂಡ ಆರೋಗ್ಯದಲ್ಲಿ ಯಾಕೆ ತೊಂದರೆ ಬರುತ್ತೆ ಅಂತ ಅನ್ಸ್ಬೋದು. ಬಟ್ ಇಲ್ಲಿ ಶುಕ್ರ 12ನೇ ಮನೆಯಲ್ಲಿರೋದ್ರಿಂದ ಈಗಾಗ್ಲೇ ಸ್ವಲ್ಪ ಅನಾರೋಗ್ಯ ಸಮಸ್ಯೆ ಇರುವಂತವ್ರು ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಿ, ಮತ್ತೆ ಕೆಲವು ಪರಿಹಾರಗಳನ್ನ ಮಾಡ್ಕೊಳ್ಳಿ. ಈ ತಿಂಗಳಲ್ಲಿ ಪ್ರತಿ ಶುಕ್ರವಾರ ಅವರೇಕಾಳು ಹೆಸರುಕಾಳು ದಾನ, ಪ್ರತಿದಿನ ಆದಿತ್ಯ ಹೃದಯ ಮಂತ್ರ ಹೇಳ್ಕೊಳ್ಳುವಂಥದ್ದು, ಹಾಗೆ ಪ್ರತಿ ಭಾನುವಾರ ಗೋಧಿ ದಾನ. ಇದಿಷ್ಟು ಪರಿಹಾರವನ್ನ ಮಾಡ್ಕೊಳ್ಳಿ, ಖಂಡಿತ ಒಳ್ಳೇದಾಗತ್ತೆ. ಎಲ್ರಿಗೂ ಶುಭವಾಗಲಿ.